ಅಸೋಸಿಯೇಷನ್ ಆಫ್ ಸ್ಮಾಲ್ ಅಂಡ್ ಮೀಡಿಯಂ ನ್ಯೂಸ್ ಪೇಪರ್ಸ್ ಆಫ್ ಇಂಡಿಯಾ ಮೂವತ್ತೊಂದನೇ ನ್ಯಾಷನಲ್ ಕನ್ವೆನ್ಷನ್ ರಾಜಸ್ಥಾನನ ಜೈಪುರ್ ನಗರದಲ್ಲಿ ಇಂದು ರಾಜಸ್ಥಾನ್ ರಾಜ್ಯಪಾಲರೊಂದಿಗೆ ಕಾರ್ಯಕ್ರಮ ಕಾನ್ಸ್ಟಿಟ್ಯೂಷನ್ ಕ್ಲಬ್ ವಿಧಾನಸಭಾ ರಾಜಸ್ಥಾನ್ನಲ್ಲಿ ನಮ್ಮೂರ ಶಾಸಕರು ಪತ್ರಿಕೆ ಬಳಗ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ನಮ್ಮೂರ ಶಾಸಕರು ಪತ್ರಿಕೆ ಸಂಪಾದಕರು ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಹಾಗೂ ಹೈ ಮಿಂಚು ಪತ್ರಿಕೆ ಸಂಪಾದಕರಾದ ಅಮಣ ಕೊಡಗಲಿ ಮತ್ತು ಉದಯ ಕರನಾತಿ ಸಂಪಾದಕರು ದತ್ತು ಪವಾರ್, ಅಜ್ಮಲ್ ಪಾಷಾ ಮೈಸೂರು, ಈ ಮಾತೃ ಭೂಮಿ ಪತ್ರಿಕೆ ಸಂಪಾದಕರಾದ ನಿಸಾರುದ್ದೀನ್ ಬಾಬಾ ಹಟ್ಟಿ ಚಿನ್ನದ ಗಣಿ ಹಾಗೂ ಒಡೆಯರ್ ಪತ್ರಿಕೆ ಸಂಪಾದಕರಾದ ವಿಜಯಕುಮಾರ್ ಒಡೆಯರ್ ಮತ್ತು ಕರ್ನಾಟಕದ ಹಿರಿಯ ಪತ್ರಕರ್ತೆ ಮತ್ತು ಅಸೋಸಿಯೇಷನ್ ಆಫ್ ಸ್ಮಾಲ್ ಅಂಡ್ ಮೀಡಿಯಂ ನ್ಯೂಸ್ ಪೇಪರ್ಸ್ ಆಫ್ ಇಂಡಿಯಾ ರಾಜ್ಯಾಧ್ಯಕ್ಷರಾದ ತಾರಿಕರವರು ಭಾಗವಹಿಸಿದರು.